ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರದ ವ್ಲಾಗು. ಗುರುವಾರ ನಾನು ಅರ್ಧ ಕೆಲಸ ಎಲ್ಲ ಮುಗಿಸಿ ನಾನು ವಿಡಿಯೋ ಮುಂದೆ ಕೂತ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಗುರುವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಬಟ್ಟೆ ಒಂದು ಒಗಿಬೇಕು. ನೀರು ನಿಲ್ಲಿಸ್ಬಿಟ್ಟಿದ್ದಾರೆ. ಒಂದೆರಡು ಪಾತ್ರೆನಲ್ಲಿ ಏನೋ ಹಿಡ್ದಿಟ್ಕೊಂಡಿದ್ದೀನಿ ಅಷ್ಟೇ. ನೋಡೋಣ, ಅಷ್ಟರಲ್ಲಿ ಏನಾದರೂ ಬಿಡ್ತಾರೇನೋ ನೀರು. ಅಷ್ಟರಲ್ಲಿ ಟಿಫನ್ ಬೇರೆ ಮಾಡಿ ತಿನ್ನಬೇಕು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದವ್ರು ಬಂದ್ಬಿಟ್ಟಿದ್ದಾರೆ, ಹೊಟ್ಟೆ ಹಶ್ವು ಅಂತಿದ್ದಾರೆ ಫ್ರೆಂಡ್ಸ್. ಅಟ್ಲೀಸ್ಟ್ ಫೋನ್ ಮಾಡಿ ಆದರೂ ಹೇಳಿದಿದ್ರೆ ಬೇಗ ಅಡುಗೆ ಮಾಡ್ತಾ ಇದ್ದೆ. ನಾನು ಒಬ್ಬಳೇ ಅಂತ ಅಂದ್ಬಿಟ್ಟು ನಾನೇನು ಅಡುಗೆನೇ ಮಾಡ್ಕೊಂಡಿರಲಿಲ್ಲ. ಚಪಾತಿ ಹಸಿಟ್ಟಿದೆ, ಟೊಮೆಟೊ ಗೊಜ್ಜು ಮಾಡಿ ಚಪಾತಿ ಮಾಡೋಣ ಅಂತ. ಅವರು ಗುರ್ರು ಅಂತಿದ್ದಾರೆ. ಇವಾಗ ಬೇಗ ನಾನು ಟಿಫನ್ ಮಾಡೋಣ, ಟಿಫನ್ ಮಾಡ್ತೀನಿ. ಮತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡೋವಾಗಲೇ ಬಂದಿದ್ದಾರೆ ನನಗೆ ಹೊಟ್ಟೆ ಹಶು ಅಂತ. ನಾನು ಈಗ ತಾನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸರಿ, ಇವಾಗ ಬೇಗ ನಾನು ಟಿಫನ್ ಮಾಡ್ತೀನಿ, ಇಲ್ಲಾಂದರೆ ಹೊಡೆದೇ ಬಿಡ್ತಾರೆ ಅವರು ನನ್ನನ್ನು. ನೋಡಿ, ಟೊಮೊಟೊ ಕಟ್ ಮಾಡಿ ಟೊಮೊಟೊ ಈರುಳ್ಳಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಇಲ್ಲಿ. ಈಗೆಲ್ಲ ಮಾಡ್ತೀನಿ. ಫಸ್ಟಿಗೆಲ್ಲ ಬೇಗ ಬೇಗ ಕಟ್ ಮಾಡ್ಕೊಂಡು ಆಮೇಲೆ ನಾನು ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ತುಂಬ ಅರ್ಜೆಂಟ್ ಮಾಡ್ತಿದ್ದಾರೆ ಅವರು. ಫಸ್ಟಿಗೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾನು ನಿಮ್ಗೆ. ಹಾಂ ಫ್ರೆಂಡ್ಸ್, ಅವರು ತಿಂದ್ಬಿಟ್ಟು ಹೋದರು. ಮೂರು ಚಪಾತಿ ತಿಂದಿದ್ದಾರೆ. ಅವ್ರು ಬರ್ತಾರೆ ಅಂತ ಗೊತ್ತಾಗಿಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ಮಾಡ್ತಾ ಇದ್ದೆ. ಈಗ ಏನು ಮಾಡೋದು, ಅವರು ಹೋದರು. ಸರಿ, ಮೂರು ಚಪಾತಿ ಇದೆ, ಮಾಡಿಕೊಂಡು ನಾನು ತಿಂದ್ಬಿಟ್ಟು ಆಮೇಲೆ ಬಟ್ಟೆ ಒಗಿಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಬರ್ತಾ ಇದೆ. ಸಂಜೆವರೆಗೂ ಬರಲ್ವಲ್ಲ, ಹೋಯ್ತು. ಸಂಜೆವರೆಗೂ ಬರಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಇನ್ನೇನು ಮಾಡೋದು, ಬಂದುಬಿಟ್ರು. ಬಾ ಅವರು ಫೋನ್ ಮಾಡಿ ಬಂದಿದ್ದರೆ ಏನಾದರೂ ಅಡುಗೆ ಮಾಡ್ತಾ ಇದ್ದೆ. ಮತ್ತೆ ಕೆಲ್ಸಕ್ಕೆ ಹೋಗಿದ್ದಾರೆ.
ಯಾವ ಥರ ಗೊಜ್ಜು ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್? ಬೆಂದೇ ಇಲ್ಲ ಫ್ರೆಂಡ್ಸ್, ಎಲ್ಲ ಹಾಗಾಗಿ ಕಟ್ ಮಾಡಿರೋದೆಲ್ಲ ಹಾಗೇ ಇದೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಗೊಜ್ಜು ಮಾಡಿ ಹಾಕಿದ್ದೀನಿ. ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಈಗ ಮೂರೇ ಮೂರು ಚಪಾತಿ ಆಗಿದೆ, ಆರು ಚಪಾತಿ ಆಗಿತ್ತು. ಅದರಲ್ಲಿ ಪಾಪ ಅವ್ರಿಗೂ ಮೂರು ಸಾಕಾಯ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಏನು ಮಾಡೋದು ಫ್ರೆಂಡ್ಸ್, ಅರ್ಜೆಂಟ್ ಮಾಡ್ತಾಯಿದ್ರು, ಬೇರೆ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ನೋಡಿ, ಟೊಮೊಟೊ ಚೆನ್ನಾಗಿ ಬೆಂದೇ ಇಲ್ಲ. ತಿನ್ನೋಣ ಫ್ರೆಂಡ್ಸ್ ಫಸ್ಟಿಗೆ ಚಪಾತಿ. ಹ್ಞೂ
ಅಂತ ದೇವರು ವಿವರಣೆ ಕೊಟ್ಟ. ಆ ಮಾತುಗಳನ್ನ ಗಮನ ಇಟ್ಟು ಕೇಳ್ತಾ ಇದ್ದ ವ್ಯಕ್ತಿ ದೇವರನ್ನ ಪ್ರಶ್ನಿಸ್ದ. ಆ ದೇವರು ವ್ಯಕ್ತಿಯನ್ನ ಪ್ರಶ್ನಿಸ್ದ, ಜೀವನದಲ್ಲಿ ನೀನ್ ಹೋರಾಡ್ತಾ ಇದ್ದ, ಹೆಂಗಾಡ್ತಾ ಇದ್ದ ಈ ಸಮಯ ಎಲ್ಲ ನಿನ್ ಬೇರುಗಳನ್ನ ಬಲಗೊಳಿಸ್ಕೊಳ್ತಾ ಇದೆ ಗೊತ್ತಾ ನಿನ್ಗೆ ಅಂತ ಕೇಳ್ದ. ಹೇಗೆ ಬೇರುಗಳನ್ನ.
ಟಿಫನ್ ಮಾಡಿ ಆದಮೇಲೆ ನಾನು ಈಗ ಮತ್ತೆ ಅಲ್ಲಿ ಅಡುಗೆ ಮಾಡಿರೋದೆಲ್ಲ ಸ್ವಲ್ಪ ಗಲೀಜಾಗಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆಯೋಕೆ ಹಾಕುವಂಥ ಪಾತ್ರೆಗಳನ್ನೆಲ್ಲ ತೊಳೆಯೋಕೆ ಹಾಕೋಣ ಅಂತಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗ. ಮತ್ತು ಬಟ್ಟೆ ಸ್ವಲ್ಪ ಒಗೆಯೋದಿತ್ತು ಫ್ರೆಂಡ್ಸ್, ಹಂಗಾಗಿ ನನಗೆ ನಮ್ಮ ಯಜಮಾನ್ರು ಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ಬಂದರು. ನನಗೆ ಯಾಕೆ ಸ್ವಲ್ಪ ಬೇಜಾರಾಯಿತು, ಅಡುಗೆ ಏನೂ ಮಾಡಿರಲಿಲ್ವಲ್ಲ ಅಂತ. ಅವ್ರು ಹೇಳ್ತಿದ್ರು ಬೇಗ ಮಾಡೋದಕ್ಕಾಗಲ್ಲ ಅಂತ ಬೈದ್ಬಿಟ್ಟೆ ಹೋದರು ಅವರು. ನನಗೆ ಅವರು ಫೋನ್ ಮಾಡಿ ಹೇಳಿದರೆ ಆಗ್ತಾಯಿತ್ತು ಫ್ರೆಂಡ್ಸ್, ನಾನು ಅಡುಗೆ ಮಾಡ್ತಾಯಿದ್ದೆ. ಆದರೆ ಏನು ಮಾಡೋದು, ನಾನು ಯಾವಾಗಲೂ ಮಾಡ್ಕೊಳೋ ಥರನೇ ನಾನು ಒಬ್ಳಿಗೋಸ್ಕರ ಅಂತಲೇ ಮಾಡಿಟ್ಕೊಂಡಿದ್ದೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಆರು ಚಪಾತಿ ಆಯಿತು. ಆರು ಚಪಾತಿಯಲ್ಲಿ ಮೂರು ಚಪಾತಿ ತಿಂದ್ಬಿಟ್ಟು ಸಾಕು ಅಂತ ಹೋದರು, ಟೈಮ್ ಆಯಿತು ಅಂತ. ಇನ್ನು ಮೂರು ಚಪಾತಿ ನಾನು ತಿಂದಾಯಿತು. ಮತ್ತು ಸಕ್ಕರೆ ನಿನ್ನೆ ಸೊಸೈಟಿನಲ್ಲಿ ಸಕ್ಕರೆ ತೊಗೊಂಬಂದಿದ್ರು, ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡು ಸ್ಟೌವೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಹಾಕ್ಕೊತಿದ್ದೀನಿ. ಅಲ್ಲಿ ನೋಡ್ಬೋದು ಫ್ರೆಂಡ್ಸ್, ತಪ್ಪಲೆಗಳಲ್ಲೆಲ್ಲ ಅಷ್ಟು ನೀರು ತುಂಬಿಟ್ಕೊಂಡಿದ್ದೆ, ನೀರು ನಿಲ್ಲಿಸ್ಬಿಡ್ತಾರೆ ಅಂತ ಬಟ್ಟೆ ಒಗೆದು ಒಣಗಾಕ್ತಾ ಇದ್ದೀನಿ.
ಬಟ್ಟೆ ಒಗ್ದಾಕಿದಾದಮೇಲೆ ಮತ್ತು ತಲೆಗೆ ಸ್ವಲ್ಪ ಎಣ್ಣೆ ಇಡೋಣ ಅಂತಂದ್ಬಿಟ್ಟು ಎಣ್ಣೆ ಇಡ್ತೀನಿ. ನಿನ್ನೆನೂ ಇಟ್ಟಿರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು ತಲೆಗೆ ಎಣ್ಣೆ ಇಡೋಣ ಅಂತಂದ್ಬಿಟ್ಟು ತಲೆಗೆ ಎಣ್ಣೆ ಇಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೂದಲು ಕಟ್ ಮಾಡಿಸ್ಬೇಕಾಗಿತ್ತು ಫ್ರೆಂಡ್ಸ್, ನೋಡ್ಬೋದು ಎಷ್ಟು ಬೆಳೆದಿದೆ ಅಂತ. ಸ್ವಲ್ಪ ಕಟ್ ಮಾಡ್ಕೊಬೇಕು. ಈ ಭಾನುವಾರ ನಾನೇ ಕಟ್ ಮಾಡ್ಕೊತೀನಿ ಕೂದಲು, ನಾನು ಪಾರ್ಲರ್ಗೆಲ್ಲ ಹೋಗಿ ಕಟ್ ಮಾಡಿಸ್ಕೊಳಲ್ಲ. ನನಗೆ ಬೇರೆಯೊಬ್ಬರ ಕೈಯಲ್ಲಿ ಕೂದಲು ಕಟ್ ಮಾಡಿಸ್ಕೊಂಡ್ರೆ ನನಗೆ ಕೂದಲು ಬೆಳೆಯೋದೇ ಇಲ್ಲ ಫ್ರೆಂಡ್ಸ್, ಮತ್ತು ಇನ್ನೂ ಚ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ನಾನೇ ಕಟ್ ಮಾಡ್ಕೊಂಬಿಡ್ತೀನಿ. ಇವಾಗ ತಲೆಗೆ ಎಣ್ಣೆ ಕೊಟ್ಟು ಕೈ ತೊಳ್ಕೊಂಡು ಮತ್ತು ನಾನು ಪಾತ್ರೆ ಸ್ವಲ್ಪ ಇತ್ತು ಜೋಡಿಸೋದು, ಅದನ್ನೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ ಬೆಳಗ್ಗೆ, ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಮತ್ತು ನಾನಿವತ್ತು ಒಲೆಯಲ್ಲಿ ನೀರು ಕಾಯಿಸ್ತಾ ಇಲ್ಲ, ಸೌದೆ ಸ್ವಲ್ಪ ದೂರ ಹೋಗಬೇಕು ತೊಗೊಂಬರೋದಕ್ಕೆ, ಅಲ್ಲಿದೆ ಫ್ರೆಂಡ್ಸ್, ತುಂಬ ಆ ರೋಡ್ ಹತ್ರ ಹೋಗಬೇಕು. ಅಲ್ಲಿ ಮತ್ತೆ ಕಟ್ ಮಾಡ್ಕೊಬೇಕು, ಕಟ್ ಮಾಡಿರಲಿಲ್ಲ, ಖಾಲಿಯಾಗಿತ್ತು ಕಟ್ ಮಾಡಿರೋದು. ಅದಕ್ಕೆ ಗ್ಯಾಸಲ್ಲಿ ಕಾಯಿಸ್ಕೊತಾ ಇದ್ದೀನಿ. ಅದು ಕಾಯೋ ಅಷ್ಟರಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ನಾನು. ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾದಮೇಲೆ ಮತ್ತೆ ನೀರು ಕಾಯೋ ಅಷ್ಟರಲ್ಲಿ ಹಾಗೆ ಅನ್ನ ಮಾಡ್ಕೊಂಬಿಡೋಣ ಅಂತ. ಮಧ್ಯಾಹ್ನ ಊಟಕ್ಕೆ ನಾನೇನು ಮಾಡ್ಕೊಂಡಿರಲಿಲ್ಲ. ಮತ್ತು ನಮ್ಮ ಯಜಮಾನ್ರು ಸಹ ಬಂದಿದ್ದಾರೆ. ಅವರು ಬೆಳಗ್ಗೆಯಿಂದ ನಾನು ಬರೀ ಚಪಾತಿ ಅಷ್ಟೇ ತಿಂದೋಗಿರೋದು, ನನಗೇನಾದರೂ ಬೇಕು ಅಂತ ಹೇಳಿದರು. ಸರಿ, ನಾನು ಬೆಳಗ್ಗೆ ಮಾಡಿರೋಂಥ ಟೊಮೊಟೊ ಗೊಜ್ಜು ಸ್ವಲ್ಪ ಇತ್ತು, ಅದಕ್ಕೆ ಅನ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೇಷನ್ ಅಕ್ಕಿನಲ್ಲೇ ಅನ್ನ ಮಾಡ್ಕೊತಾ ಇದ್ದೀನಿ. ಇದು ಒನ್ ಟೈಮ್ಗೆ ಅಂತ. ಮತ್ತು ಏನು ಮಾಡೋಕ್ಕಾಗೋಲ್ಲ ಫ್ರೆಂಡ್ಸ್, ಒಂದೊಂದು ಸರಿ ನನಗೆ ಈ ಥರ ಆಗೋಗ್ಬಿಡುತ್ತೆ. ಎರಡೆರಡು ಸರಿ ಮೂರು ಮೂರು ಸರಿ ಅಡುಗೆ ಮಾಡ್ತೀನಿ. ಒಂದೊಂದು ಸರಿ ನಾನು ಬೆಳಗ್ಗೆ ಮಾಡಿದ್ರೆ ಮತ್ತೆ ಸಂಜೆ, ಒಂದೊಂದು ಸರಿ ಅದು ಸಹ ಮಾಡೋದೇ ಇಲ್ಲ ಫ್ರೆಂಡ್ಸ್. ಯಾಕಂತಂದರೆ ಒಬ್ಬಳೇ ಇರ್ತೀರಲ್ವ, ಈಗ ನೈಟ್ ಮಾಡಿರೋಂಥ ಸಾಂಬಾರು ಏನಾದರೂ ಇದ್ದರೆ ಅದಕ್ಕೆ ಅನ್ನ ಮಾಡ್ಕೊತೀನಿ, ಇಲ್ಲಾಂದರೆ ಅನ್ನ ಒಂದೊಂದು ಸರಿ ಅನ್ನನೇ ಉಳಿದಿರುತ್ತೆ, ಅದನ್ನೇ ಒಗ್ಗರಣೆ ಹಾಕ್ಕೊಂಡು ತಿನ್ನೋದು, ಇದೇ ಇದೇ ಥರನೇ ಏನಾದರೂ ಒಂದು ಮಾಡ್ಕೊಂಡಿರ್ತೀನಿ. ಇವತ್ತು ನಮ್ಮ ಯಜಮಾನ್ರು ಬೆಳಗ್ಗೆನೂ ಬಂದರು, ಅವರಿಗೆ ಊಟ ಸರಿಯಾಗಿ ಮಾಡಿರಲಿಲ್ಲ. ಮತ್ತು ಮಧ್ಯಾಹ್ನವೂ ಬಂದರು, ಊಟ ಸರಿಯಾಗಿ ಮಾಡಿರಲಿಲ್ಲ. ಅದಕ್ಕೆ ಅವರು ಕೇಳ್ತಾಯಿದ್ರು, ನೀನು ಡೈಲಿ ಏನು ಮಾಡ್ಕೊತೀಯಾ, ಇದೇ ಥರನೇ ಮಾಡ್ಕೊತೀಯಾ ಅಂತ.
ಫ್ರೆಂಡ್ಸ್, ಸ್ನಾನ ಎಲ್ಲ ಆಯಿತು, ಅನ್ನ ಮಾಡಿಟ್ಟಿದ್ದೀನಿ. ಮತ್ತು ಬೆಳಗ್ಗೆದು ಸ್ವಲ್ಪ ಟೊಮೊಟೊ ಗೊಜ್ಜಿದೆ. ನಮ್ಮ ಯಜಮಾನ್ರು ಮಟನ್ ಬೇರೆ ತೊಗೊಂಬಂದಿದ್ದಾರೆ, ತೊಗೊಂಬಂದು ಅದನ್ನ ತೊಳೆದು ಕಟ್ ಮಾಡಿ ಇಟ್ಟಿದ್ದಾರೆ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡ್ಸೋಣ ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿ ನೀರು ಬಿಟ್ಟಿದ್ದಾರೆ ಫ್ರೆಂಡ್ಸ್, ಸೌಂಡ್ ಜಾಸ್ತಿ.
ನೋಡಿ, ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್ ಕೊತ್ತಂಬರಿ ಸೊಪ್ಪು. ಇದನ್ನ ನೀಟಾಗಿ ಬಿಡಿಸಿಟ್ಕೊಳ್ಳೋಣ, ಇಲ್ಲ ಅಂತಂದರೆ ಕೊತ್ತಂಬರಿ ಸೊಪ್ಪು ಸಿಕ್ಕೋದೇ ಇಲ್ಲ ನನಗೆ. ಇಲ್ಲಿ ಈ ಅಂಗಡಿನಲ್ಲಿ ಹತ್ತು ರೂಪಾಯಿಗೆ ಇಷ್ಟೇ ಇಷ್ಟೇ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಇಷ್ಟೇ, ಜಾಸ್ತಿನೂ ಇಲ್ಲ. ಅದು ಅದರಲ್ಲೇ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ನಾನು ಇವಾಗ ಹೇಗಿದ್ರು ಮಟನ್ ತೊಗೊಂಬರಕ್ಕೆ ಹೋಗಿದ್ರಲ್ಲ, ಅಲ್ಲೇ ತರಿಸ್ಬಿಟ್ಟೆ. ನೋಡಿ, ಇಪ್ಪತ್ತು ರೂಪಾಯಿಗೆ ಎಷ್ಟು ಕೊಟ್ಟಿದ್ದಾರೆ. ಈಗ ಇದನ್ನೆಲ್ಲ ನೀಟಾಗಿ ಬಿಡಿಸಿಟ್ಕೊಳ್ಳೋಣ. ನಮ್ಮ ಯಜಮಾನ್ರು ಸ್ನಾನಕ್ಕೆ ಹೋಗಿದ್ದಾರೆ, ಅಷ್ಟರಲ್ಲಿ ಇದು ಬಿಡಿಸಿಟ್ಕೊತೀನಿ. ಅವ್ರು ಬಂದಾದ್ಮೇಲೆ ಹೊಟ್ಟೆ ತುಂಬ ಹಸಿತಾ ಇದೆ, ಅವ್ರು ಬಂದಾದ್ಮೇಲೆ ಊಟ ಮಾಡಬೇಕು.
ಅವ್ರು ಬಂದಮೇಲೆ ನಾನು ಅನ್ನ ಮತ್ತು ಬೆಳಗ್ಗೆ ಇರುವಂಥ ಟೊಮೊಟೊ ಗೊಜ್ಜನ್ನೇ ಅದನ್ನೇ ಮಧ್ಯಾಹ್ನ ಸರಿ ಮಾಡಿದೆ. ಅವರು ಹೇಳ್ತಾರೆ, ನೀನು ಯಾಕೆ ಬೆಳಗ್ಗೆ ಟೈಮ್ ಅಡುಗೆ ಮಾಡಲ್ಲ ಅಂತ. ನಾನು ಒಬ್ಳಿಗೆ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಮಾಡ್ಕೊಳಲ್ಲ, ಮತ್ತು ಅದು ಸಂಜೆ ಅಷ್ಟೊತ್ತಿಗೆ ಮಿಗ್ಲೋಗುತ್ತೆ ಅಂತ.
ಫ್ರೆಂಡ್ಸ್, ಇವಾಗ ಇಷ್ಟು ಬಿಡಿಸಿಟ್ಟಿದ್ದೀನಿ, ಇಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊಂಡ್ಬಂದಿದ್ದಾರೆ, ನನಗೂ ಹೊಟ್ಟೆ ಹಸಿತೈತೆ. ಇನ್ನು ಇಷ್ಟಿದೆ, ಮತ್ತೆ ಬಿಡಿಸಿಟ್ಕೊತೀನಿ ಫ್ರೆಂಡ್ಸ್. ಈಗ ನೋಡಿ, ಇಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ಫಸ್ಟು ಈಗ ಊಟ ಮಾಡಿಬಿಡ್ಬೇಕು. ಮಟನ್ ತೊಗೊಂಬಂದಿದ್ದಾರೆ. ನನಗೆ ಮಟನ್ನು ಅಂದರೆ ಈಗ ಹದಿನೈದು ದಿವಸ ಆಯಿತು ಫ್ರೆಂಡ್ಸ್ ಮಟನ್ ತಿಂದು. ಹೋದ ವಾರ ಚಿಕನ್ ತೊಗೊಂಬಂದಿದ್ರು. ಇವಾಗ ಶ್ರಾವಣ ಶನಿವಾರಗಳು ಬೇರೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಇನ್ನೊಂದು ವೀಕ್ ಅಷ್ಟೇ ಇರೋದು. ಇನ್ನು ಬ ನೆಕ್ಸ್ಟ್ ವಾರ ವಾರದಲ್ಲಿ ಇನ್ನು ಅಮಾವಾಸ್ಯೆ ಬಂತು ಅಂದರೆ ಮತ್ತೆ ನಾವು ಇನ್ನು ಗೌರಿ ಹಬ್ಬ ಮುಗಿಯೋವರೆಗೂ ತಿನ್ನೋಂಗಿಲ್ಲ. ಅದಕ್ಕೆ ನಾನು ಸರಿ ಇವತ್ತು ತೊಗೊಂಬರೋಣ ಮಟನ್ ಅಂತಂದ್ಬಿಟ್ಟು ತರಿಸಿದ್ದೀನಿ. ಮೊನ್ನೆ ಭಾನುವಾರನೂ ತೊಗೊಂಬಂದಿಲ್ಲ ಫ್ರೆಂಡ್ಸ್, ಗುರು ಪೌರ್ಣಮಿ ಇತ್ತಲ್ಲ ಭಾನುವಾರ, ಹಂಗಾಗಿ ತೊಗೊಂಬಂದಿರಲಿಲ್ಲ. ಇವತ್ತು ತೊಗೊಂಬಂದಿದ್ದಾರೆ. ಮಟನ್ ಸಾಂಬಾರು ಮಾಡಬೇಕು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಆಗಲೇ ತೊಗೊಂಬಂದಿದ್ದು. ಇದನ್ನೆಲ್ಲ ಬಿ ಬಿಡಿಸಿಟ್ಕೊತೀನಿ. ಫಸ್ಟಿಗೆ ತಿಂದ್ಬಿಟ್ಟು ಆಮೇಲೆ ನಾನು ಇದನ್ನ ಬಿಡಿಸಿಟ್ಕೊತೀನಿ. ಇಷ್ಟು ಕೊತ್ತಂಬರಿ ಸೊಪ್ಪು ಬಿಡಿಸಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದಿಲ್ಲೇ ಇಟ್ಕೊತೀನಿ, ಮತ್ತೆ ಇದರಲ್ಲಿ ಮಾಡಿ ಮಿಕ್ಸ್ ಮಾಡಲ್ಲ. ರೇಷನ್ ಅಕ್ಕಿನಲ್ಲಿ ಅನ್ನ ಮಾಡಿದ್ದೀನಿ. ಇದು ಆದ್ಮೇಲೆ ಚಿತ್ರಾನ್ನಕ್ಕೂ ಚೆನ್ನಾಗಿರುತ್ತೆ.
ಸೊಸೈಟಿ ಅನ್ನೋಕ್ಕೂ ಮತ್ತು ಟೊಮೊಟೊ ಗೊಜ್ಜು, ಚಟ್ನಿ ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರು ನೋಡಿ ಸೂಪರ್ ಅಂತ ಹೇಳ್ತಿದ್ದಾರೆ. ನಾನು ನೀರು ಹಾಕಿಲ್ಲ ಗೊಜ್ಜಿಗೆ, ಹಾಗೆ ಮಾಡಿದ್ದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ. ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಸೊಪ್ಪು ಅರ್ಧ ಬಿಡಿಸಿ ಇನ್ನು ಅರ್ಧ ಇಟ್ಟಿದ್ದೀನಿ. ಆದರೆ ಸೊಳ್ಳೆಗಳು ನೋಡಿ ಸ್ವಲ್ಪ ಹೊತ್ತಿಗೆ ಎಷ್ಟೊಂದು ಬಂದಿದೆ ಅಂತ. ಬೆಳಗ್ಗೆ ತಾನೇ ಎಲ್ಲ ಮನೆಯೆಲ್ಲ ಒರೆಸಿದ್ದೆ. ಇವಾಗ ಕೊತ್ತಂಬರಿ ಸೊಪ್ಪು ಬಿಡಿಸಿಟ್ಟಿದ್ದೀನಲ್ಲ, ಅದಕ್ಕೆ ಇಷ್ಟೊಂದು ಜಾಸ್ತಿನೇ ಬಂದ್ಬಿಟ್ಟಿದೆ ಸೊಳ್ಳೆಗಳು, ನೋಡ್ಬೋದು. ಇವಾಗ ಇದನ್ನೆಲ್ಲ ಮತ್ತೆ ನಾನು ನೀಟಾಗಿ ಒರೆಸಿಲ್ಲ ಅಂತಂದರೆ ನಾನು ಇಲ್ಲಿ ಕುತ್ಕೊಂಡು ಅಡುಗೆ ಮಾಡೋದಕ್ಕಂತೂ ಆಗೋದೇ ಇಲ್ಲ. ನಮ್ಮ ಯಜಮಾನ್ರು ಪಾಪ ಎದ್ಬಿಟ್ರು, ಆ ಸೊಳ್ಳೆಗಳಿಗೆ ನಿದ್ದೆ ಮಾಡೋಕ್ಕಾಗ್ತೀರ. ಕಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಕಾಗೆ ಬಂದಿದೆ. ಅಲ್ಲಿ ಅಕ್ಕಿ ಹಾಕಿರ್ತೀನಿ ನೋಡಿ, ಇಲ್ಲಿ ಅಕ್ಕಿ ಹಾಕಿರ್ತೀನಿ, ತಿಂದ್ಬಿಟ್ಟು ತಗೊಂಡು ಹೋಗ್ತಾ ಇರುತ್ತೆ ಅದು. ಗಿಣಿಗಳೆಲ್ಲ ಬರುತ್ತೆ ಫ್ರೆಂಡ್ಸ್ ನಮ್ಮ ಮನೆ ಹತ್ರ, ಅಕ್ಕಿ ಅಥವಾ ಏನಾದರೂ ಒಂದೊಂದು ತಿಂತಾನೆ ಇರುತ್ತೆ. ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಬೆಡ್ಶೀಟು ಬಿಸಿಲಲ್ಲಿ ಹಾಕಿದ್ದೆ.
ಏಯ್ ಏಯ್, ಹಂಗೆ ಕ್ಯಾನ್ಗಳು.
ಬೆಡ್ಶೀಟು ಒಣಗಾಕಿದ್ದೆ ಫ್ರೆಂಡ್ಸ್, ಈಗ ತೊಗೊಂಬಂದು ಇಲ್ಲಿ ಹಾಕಿದ್ದೀನಿ. ಈಗ ಇದು ತೊಗೊಂಡೋಗಿ ಒಳಗಡೆ ಹಾಕಬೇಕು. ಮತ್ತು ಕಳ್ಶದ ಕಾಯಿ ಎರಡು ಕಾಯಿ ಇದೆ ಫ್ರೆಂಡ್ಸ್, ಕಳ್ಶದಲ್ಲಿ ತೆಗ್ದಿಟ್ಟಿದ್ದೆ. ಇದನ್ನು ಏನು ಮಾಡೋದು, ಇನ್ನು ನಾನ್ ವೆಜ್ಜಿಗೆ ಬೇರೆ ಏನಕ್ಕೂ ಯೂಸ್ ಮಾಡೋಂಗಿಲ್ಲ. ಮನೆ ಫ್ರಿಜ್ಜಲ್ಲಿ ಸ್ವಲ್ಪ ಕಾಯಿ ಒಣಗಿರೋ ಕಾಯಿ ಇದೆ, ಅದು ದೇವ್ರದ್ದು ಪೂಜೆ ಮಾಡಿರೋಂಥ ಕೊಬ್ಬರಿ, ಅದು ಸ್ವಲ್ಪ ಒಣಗೋಗಿದೆ ಫ್ರೆಂಡ್ಸ್, ಅದು ನಾನು ತೋರಿಸ್ತೀನಿ ಆಮೇಲೆ. ಇದನ್ನು ನಾನು ಒಡೆದ್ಬಿಟ್ಟು ನೋಡೋಣ ಕಾಯಿ ಯಾವ ಥರ ಇದೆ ಅಂತ. ಒಬ್ಬಟ್ಟು ಏನಾದರೂ ಮಾಡಬೇಕು, ಆದರೆ ಇವಾಗ ಮಾಡಲ್ಲ ಫ್ರೆಂಡ್ಸ್, ಇದು ಲೇಟಾಗುತ್ತೆ. ನಾಳೆ ಯಾವಾಗಾದರೂ ಅದನ್ನ ಒಡೆದು ಪಾಕ ತೆಗ್ದಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡು ಕಾಯಿ ಇದೆ. ಇವಾಗ ಸದ್ಯಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು. ನೋಡಿ ಎಷ್ಟು ಗಲೀಜಾಗೋಯ್ತು, ಎಷ್ಟು ಬೇಗ.
ಈಗ ನಾನು ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ಹಾಗೆ ಪೆನಲ್ ಹಾಕ್ಕೊಂಡು ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ಇಲ್ಲ ಅಂತಂದರೆ ಈ ಮಳೆಗಾಲಕ್ಕೆ ತುಂಬಾ ಸೊಳ್ಳೆಗಳು ಬರುತ್ತೆ ಫ್ರೆಂಡ್ಸ್. ಎಷ್ಟು ಸೊಳ್ಳೆ ಅಂತಂದರೆ ಅಲ್ಲಿ ಕುತ್ಕೊಳೋದಕ್ಕೆ ಆಗಲ್ಲ. ಏನಾದರೂ ಸ್ವಲ್ಪ ಗಲೀಜಿದ್ರೆ ಸಾಕು, ಹಂಗೆ ಒಳ್ಳೆ ಜೇನು ಗೂಡು ಥರ ಬಂದ್ಬಿಡುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಬಿಡಿಸ್ತಾ ಇದ್ನಲ್ಲ ಫ್ರೆಂಡ್ಸ್, ಅದರಲ್ಲಿ ಇದ್ದ ಅದಕ್ಕೋ ಏನೋ ಜಾಸ್ತಿ ಆಗೋಯಿತು. ಅದಕ್ಕೆ ನಾನು ಇವಾಗ ಒಂದು ಜಗ್ಗಲ್ಲಿ ಸ್ವಲ್ಪ ಪ್ಯಾನೆಲ್ ಹಾಕ್ಕೊಂಡು ಈ ಥರ ಚಿಮ್ಸ್ಕೊಂಡು ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆ ಅಷ್ಟೇ ಒರೆಸಿದ್ದೆ ನಾನು. ನೋಡಿ ಇವಾಗ ಒಂದು ಸೊಳ್ಳೆ ಸಹ ಇಲ್ಲ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ರೈಸ್ ಮಾಡಿ ತಿಂದಿದ್ರಲ್ವ, ಅದ್ರ ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳ್ಕೊಂಡು ಬಂದೆ. ಮತ್ತು ಆಚೆ ಕಡೆ ಬಟ್ಟೆ ಒಗೆಯೋಕ್ಕಂತ ಪಾತ್ರೆಯಲ್ಲಿ ನೀರೆಲ್ಲ ತುಂಬಿಸಿಟ್ಕೊಂಡಿದ್ದೆ ಈ ತಪ್ಪಲೆಗಳಲ್ಲಿ, ಅದನ್ನೆಲ್ಲ ತೆಗ್ದು ತೊಗೊಂಬಂದು ಜೋಡಿಸ್ಕೊತಾ ಇದ್ದೀನಿ. ನಾನು ಅಲ್ಲಿ ಜೋಡಿಸೋಷ್ಟರಲ್ಲಿ ಒಂದಕ್ಕೊಂದು ಎಲ್ಲ ಒಂದ್ರ ಮೇಲೆ ಒಂದು ಇಟ್ಟಿದ್ನಲ್ಲ, ಎಲ್ಲ ಒಂದೊಂದೇ ಒಂದೊಂದೇ ಬೀಳ್ತಾ ಇದೆ ಫ್ರೆಂಡ್ಸ್. ಅದನ್ನ ಜೋಡಿಸೋಷ್ಟೊತ್ತಿಗೆ ಅದು ಬೀಳೋದಕ್ಕೆ ನಾನು ತೆಗೆದು ತೆಗೆದು ಇಡೋದಕ್ಕೆ ಇದರಲ್ಲೇ ನನಗೆ ಟೈಮ್ ಆಗೋಗ್ಬಿಡುತ್ತೆ. ಯಾಕಂದರೆ ಬೇರೆ ಕಡೆ ಎಲ್ಲೂ ಇಡೋದಕ್ಕೆ ಆಗಲ್ಲ, ಜಾಗ ಇದಿಷ್ಟೇ ಇರೋದು. ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ ಫ್ರೆಂಡ್ಸ್, ಆಮೇಲೆ ನನಗೆ ಈ ಪಾತ್ರೆ ಎಲ್ಲ ಒಳಗಡೆ ಹೋಗ್ಬಿಡುತ್ತೆ. ತೊಳೆದು ನೀಟಾಗಿ ಒಳಗಡೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ಅದನ್ನೆಲ್ಲ ಜೋಡಿಸಿದ್ದಾದಮೇಲೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತಲ್ಲ, ಅದನ್ನೆಲ್ಲ ನೀಟಾಗಿ ಬಿಡಿಸಿಟ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದು ಮತ್ತೆ ಗುಡಿಸಿ ಒರೆಸಿದ್ದಾಯಿತು. ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಟನ್ ಸಾಂಬಾರಿಗೆ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಇದು ಕೊಬ್ಬರಿ ಬಂದು ಫ್ರೆಂಡ್ಸ್, ಇದು ನೋಡಿ ಬಲ್ತಿಲ್ಲ, ತುಂಬ ಎಳ್ಚಾಗಿದೆ. ಆದರೆ ಇದು ರುಬ್ಬೋದಕ್ಕೆ ಹಾಕಲ್ಲ, ಮಟನ್ ಸಾಂಬಾರೆಲ್ಲ ಹಾಗೆ ಹಾಕ್ತೀವಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಟನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊತೀನಿ. ಕುರಿ ಮಟನ್ ತೊಗೊಂಬಂದಿರೋದು. ಕುರಿ ಮಟನ್ಗೆ ನನಗೆ ಮಸಾಲೆ ಬಂದು ಬೆಳ್ಳುಳ್ಳಿ ಮತ್ತು ಮೆಣಸು ಜಾಸ್ತಿ ಇಟ್ಕೊತೀನಿ ಕುರಿ ಮಟನ್ಗೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಕಟ್ ಮಾಡಿಕೊಂಡು ನಾನು ಮತ್ತೆ ನಿಮಗೆ ಸಿಗ್ತೀನಿ. ಮಟನ್ನೆಲ್ಲ ನೀಟಾಗಿ ನಮ್ಮ ಯಜಮಾನ್ರೆ ತೊಳೆದಿಟ್ಟಿದ್ದಾರೆ ಫ್ರೆಂಡ್ಸ್. ಈಗ ಇದು ಬೆಳ್ಳುಳ್ಳಿ ಮತ್ತು ಮೆಣಸು ನೀಟಾಗಿ ತೊಳೆದು, ಸಾರಿ ಬೆಳ್ಳುಳ್ಳಿನೂ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಕುರಿ ಮಟನ್ಗೆ ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ಬೆಳ್ಳುಳ್ಳಿನೂ ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ಕೊಂಡ್ರೆ ಕುರಿ ಮಟನಲ್ಲಿರೋ ಸ್ವಲ್ಪ ಜಿಡ್ಡಿನ ಅಂಶ ಕಮ್ಮಿ ಆಗುತ್ತೆ. ನಮಗೆ ತಿನ್ನೋದಕ್ಕೂ ಅಷ್ಟೇ ಅಷ್ಟು ಬೇಡಪ್ಪ ಅಂತ ಅನ್ಸಲ್ಲ, ಇನ್ನೂ ತಿನ್ನಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಯಾವಾಗಲೂ ಅಷ್ಟೇ ಬೆಳ್ಳುಳ್ಳಿನೂ ಅದ್ರ ಜೊತೆ ಸ್ವಲ್ಪ ಮೆಣಸು ಜಾಸ್ತಿನೇ ಹಾಕ್ಕೊತೀನಿ. ಇವಾಗ ನೋಡಿ ಈರುಳ್ಳಿ, ಟೊಮೊಟೊ, ಮತ್ತು ಒಣಗಿರೋ ಮೆಣಸಿನ್ಕಾಯಿ ಹಾಕ್ಕೊತೀನಿ ನಾನು ಒಗ್ಗರಣೆಗೆ. ಶುಂಠಿ ಬೆಳ್ಳುಳ್ಳಿ ಇದಿಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಣಗಿರೋ ಮೆಣಸಿನ್ಕಾಯಿ ಯಾಕೆ ಹಾಕ್ಕೊತಾ ಇದ್ದೀನಿ ಅಂದರೆ, ಒಣಗಿರೋ ಮೆಣಸಿನ್ಕಾಯಿ ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ನನ್ನ ಅಚ್ಚ ಖಾರದ ಪುಡಿ ಕಮ್ಮಿನೇ ಅಂತ ಹೇಳ್ಬೋದು. ಈಗ ಮಸಾಲೆ ಫ್ರೈ ಮಾಡ್ಕೊಳೋದಕ್ಕೆ ಅಂತ ನೋಡಿ, ಇವಾಗ ಫಸ್ಟಿಗೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದಕ್ಕೆ ಒಣಮೆಣ್ಸ್ ಒಣಗಿರೋ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಇದಿಷ್ಟು ಹಾಕ್ಕೊಂಡು ಮತ್ತು ಒಂದು ಒಂದು ಇಂಚಷ್ಟು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ ಮತ್ತು ಒಂದು ಕಾಲು ಸ್ಪೂನಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಒಂದು ಕೆ ಜಿಗೆ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಈ ಥರ ಮಾಡಿ ನೋಡಿ. ಇವಾಗ ಇದಿಷ್ಟು ಫ್ರೈ ಮಾಡ್ಕೊಂಡಷ್ಟರಲ್ಲಿ ನಾನು ಆ ಕಡೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಟನ್ ಫ್ರೈ ಮಾಡ್ಕೊಬೇಕಲ್ವಾ. ಮಸಾಲೆ ರುಬ್ಬೋದಕ್ಕೆ ಮುಂಚೆ ನಾನು ಯಾವಾಗಲೂ ಅಷ್ಟೇ ಮಟನ್ ಫ್ರೈ ಮಾಡ್ಕೊತೀನಿ, ಹಾಗೆ ಮಸಾಲೆ ಕಲಸಲ್ಲ, ನನಗೆ ಅದಷ್ಟು ಇಷ್ಟ ಆಗೋದಿಲ್ಲ. ಇವಾಗ ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮಟನ್ನು ಅರಿಶಿನನು ಮತ್ತು ಉಪ್ಪಾಕಿ ತೊಳೆದಿಟ್ಕೊಂಡಿದ್ದೆ ಫ್ರೆಂಡ್ಸ್. ಈ ಕಡೆ ನೋಡ್ಬೋದು, ಇದು ಸಹ ಫ್ರೈ ಆಗ್ತಾ ಇದೆ.
ಹಾಕೋಣ.
ಇವಾಗ ನಾನು ತೊಳೆದಿಟ್ಕೊಂಡಿರೋಂಥ ಮಟನ್ನ ಹಾಕ್ತಾಯಿದ್ದೀನಿ. ಇದು ಜ ಮಸಾಲೆಗೆ ಹಾಕ್ಕೊಂಡಿರೋಂಥದ್ದನ್ನೆಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ.
ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ.
ನೋಡ್ಬೋದು, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ.
ಗ್ಯಾಸ್ ಆಫ್ ಮಾಡಿಕೊಂಡು ನಾನೀಗ ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ.
ಈಗ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನನಗೆ ಅರ್ಧ ಕೆ ಜಿಗೆ ಇದು ಸಾಕು. ಇದು ನಾನು ಧನಿಯಾ ಪುಡಿ ಜಾಸ್ತಿ ಯೂಸ್ ಮಾಡಲ್ಲ. ನೋಡ್ಬೋದು, ಒಂದೂವರೆ ಸ್ಪೂನಷ್ಟು. ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ.
ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ.
ಮತ್ತು ಇನ್ನೊಂದು ಸ್ವಲ್ಪ ಕಾಲು ಸ್ಪೂನಷ್ಟು ಮಟನ್ ಫ್ರೈ ಮಾಡ್ತಾಯಿದ್ದೀನಿ, ಅದಕ್ಕೆ ಹಾಕ್ಕೊತಾ ಇದ್ದೀನಿ.
ಮತ್ತು ಮಟನ್ಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ.
ಆ ಮಟನ್ ಫ್ರೈ ಮಾಡೋದಕ್ಕೆ ಸ್ವಲ್ಪ ಫ್ರೈ ಮಾಡೋವಾಗಲೇ ಅರಿಶಿನನು ಮತ್ತು ಉಪ್ಪು ಹಾಕ್ಕೊಂಡ್ರೆ ಆ ಹಸಿ ಸ್ಮೆಲ್ಲು ಅಂದರೆ ಆ ಕೌಸು ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ಹೋಗ್ಬಿಡುತ್ತೆ.
ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕ್ಕೊತಿದ್ದೀನಿ.
ಇವಾಗ ನಾನಿದು ಮಸಾಲೆ ಫ್ರೈ ಮಾಡ್ಕೊತಿದ್ದೆನಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕ್ಕೊತಾ ಇದ್ದೀನಿ.
ನೀವು ಕಡಲೆಪಪ್ಪು ಸಹ ಹಾಕ್ಕೋಬೋದು. ನಾನು ಪುದೀನ ಹಾಕ್ಕೊತಾ ಇಲ್ಲ, ನನಗೆ ಪುದೀನ ತುಂಬ ಇಷ್ಟ ಮಟನ್ಗೆ ಮತ್ತು ಚಿಕನ್ಗೆ. ಈಗ ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇದನ್ನ ಇದಿಷ್ಟು ಹಾಕ್ಕೊಂಡು ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ.
ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಮಸಾಲೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ರುಬ್ಕೊಂಡ್ರೆ ಮುಗೀತು. ನಾನು ಕೊಬ್ಬರಿ ಹ್ಯಾಡ್ ನಾನು ಕೊಬ್ಬರಿ ಹಾಕ್ತಾ ಇಲ್ಲ ಇದಕ್ಕೆ, ನನಗೆ ಕೊಬ್ಬರಿ ಬೇಡ, ಹಾಗೆ ಮಾಡ್ತಾ ಇದೀನಿ ಕೊಬ್ಬರಿ ಇಲ್ದಿರ. ಈ ಕಡೆ
ಇವಾಗ ಮಟನ್ನು ಸಹ ಆ ಕಡೆ ಚೆನ್ನಾಗಿ ಫ್ರೈ ಆಗ್ತಾಯಿದೆ.
ಮಟನ್ಗೆ ಅದೇ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು
ಇದು ಮಸಾಲೆ ನಾವು ರುಬ್ಕೊಂಡು ಬರೋ ಅಷ್ಟರಲ್ಲಿ ಆ ಮಟನ್ನು ಸಹ ಅದು ಚೆನ್ನಾಗಿ ಫ್ರೈ ಆಗಿರುತ್ತೆ. ಅದರಲ್ಲಿರೋ ನೀರು ನೀರಿನ ಅಂಶ ಎಲ್ಲ ಕಮ್ಮಿ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ನಾವು ಒಂದು ಜಾರಿಗೆ ಇದು ಫ್ರೈ ಮಾಡ್ಕೊಂಡಿರೋವಂಥ ಮಸಾಲೆನೆಲ್ಲ ಹಾಕ್ಕೊತಾ ಇದ್ದೀನಿ.
ಈಗ ಇದು ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊತೀನಿ.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತಲ್ವ, ಅದಕ್ಕೆ ನಾನು ಜಾಸ್ತಿ ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ನೋಡ್ಬೋದು ಗ್ರೀನ್ ಕಲರ್ ಬಂದಿದೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗೆ ರೆಡ್ ಕಲರ್ಕಿಂತ ಈ ಕಲರ್ ಸಾಂಬಾರು ತುಂಬ ಇಷ್ಟಪಡ್ತೀನಿ. ಈಗ ನೋಡಿ ಮಟನಲ್ಲಿ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆಯಲ್ಲ, ಈಗ ರುಬ್ಬಿರೋಂಥ ಮಸಾಲೆನ ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳೋಣ. ಮತ್ತು ನಾನು ಉಪ್ಪು ಫಸ್ಟೇ ಸ್ವಲ್ಪ ಹಾಕಿದ್ನಲ್ಲ ಮಟನ್ನು ಫ್ರೈ ಮಾಡಬೇಕಾದ್ರೆ, ಇವಾಗ ಒಂದು ಸ್ವಲ್ಪ ಕಮ್ಮಿ ಅಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು. ಇವಾಗ ನಾವು ಸ್ವಲ್ಪ ನೀರು ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳುವಾಗಿರೋ ನೀರು ಹಾಕ್ಕೊಂಡು, ಮತ್ತು ನಾನು ಕೊಬ್ಬರಿ ಆಗಲೇ ಕೊಬ್ಬರಿ ತೋರಿಸ್ನಲ್ಲ, ಅದನ್ನ ಈ ಥರ ಚಿ ಉದ್ದುದ್ದವಾಗಿ ಕ ತೆಳ್ಳಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಸಾಂಬಾರಲ್ಲಿ ಹಾಕ್ಕೊಳೋದ್ರಿಂದ. ಇವಾಗ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸ್ಕೊತೀನಿ. ಇದು ಕೂಗಿಸ್ಕೊಂಡಿದ್ದಾದಮೇಲೆ ನೋಡ್ಬೋದು ಸಾಂಬಾರು ಯಾವ ಥರ ಬಂದಿದೆ ಅಂತ. ಈಗ ಇದು ಸಾಂಬಾರು ಸ್ವಲ್ಪ ನೀರು ಇರುತ್ತೆ, ಅದನ್ನು ಸ್ವಲ್ಪ ನಾವು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ಮಂದ ಬರುತ್ತೆ. ಈಗ ನಮ್ಮ ಯಜಮಾನ್ರಿಗೆ ಮಟನ್ನು ಸ್ವಲ್ಪ ಸಾಂಬಾರು ಬೇಕು ಅಂದರೆ ಅದಕ್ಕೆ ಹಾಕ್ಕೊಡ್ತಾ ಇದ್ದೀನಿ.
ಧೈರ್ಯ ಬಂದ್ಬಿಡ್ತು ಇವಾಗ. ಹಿಂಗೈತೆ ನೋಡಿ. ಅವ್ರು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಸೂಪರ್ ಅಂದ್ರೆ ಇಷ್ಟೇ, ಇಷ್ಟ ಹೇಳು ಅಂತ ಹೇಳ್ತೀನಿ, ಇಷ್ಟೇ ಇಷ್ಟೇ ಅಂತೆ ಸೂಪರು, ಇಷ್ಟಿಲ್ವಂತೆ. ಯಾವಾಗಲೂ ಅಷ್ಟೇ, ಇಷ್ಟು ಹೇಳು ಹೇಳು ಅಂತ ಹೇಳ್ತೀನಿ.
ಈಗ ಮುದ್ದೆನೂ ಆಗಿದೆ ಫ್ರೆಂಡ್ಸ್, ಈ ಊಟ ಮಾಡ್ತಾಯಿದ್ದೀರಿ. ಬೇಗನೆ ಆಯಿತು ಅಂತ ಹೇಳ್ಬೋದು. ಆರು ಗಂಟೆಗೆಲ್ಲ ನಾನು ಅಡುಗೆ ಮಾಡಿಬಿಟ್ಟೆ. ಬನ್ನಿ ಎಲ್ಲ ಊಟ ಮಾಡೋಣ ಫ್ರೆಂಡ್ಸ್.
ಹ್ಮ್.
ಕರೆಂಟ್ ಹೋಗ್ಬಿಡ್ತಲ್ಲೇ, ಅದ್ ನೋಡು ಸರಿಯಾಗಿ.
ಇಲ್ಲ. ಸೆಲೆಕ್ಷನ್.
ಇರು ಒಂದು ನಿಮಿಷ. ಹ್ಞೂ,
ಯಾ?
ತಿನ್ನು.
ಏನ?
ಏನಿಲ್ಲ, ತಿನ್ನೆ.
ಏನಂದೆ ಅನ್ನು?
ಇರು ಒಂದು ನಿಮಿಷ ಅಂದೆ.
ತಿಂತಾ ಇದ್ದೀನಿ.
ಹ್ಞೂ, ತಿನ್ನು.
ಮುದ್ದೆ ಸಾಂಬಾರಿಗಂತೂ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಫ್ರೆಂಡ್ಸ್, ಕಲರು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಯಾವಾಗಲೂ ಅಷ್ಟೇ ಒಂದು ನಾನು ಒಂದು ಮುದ್ದೆ ಇಟ್ಕೊಂಡ್ರೆ ಅದರಲ್ಲಿ ನಮ್ಮ ಯಜಮಾನ್ರಿಗೆ ಅರ್ಧ ಮುದ್ದೆ ಕೊಡ್ತೀನಿ. ಅದು ನನಗೆ ಅಭ್ಯಾಸ ಹೋಗ್ಬಿಟ್ಟಿದೆ.
ಸೂಪರಾಗೈತೆ ಫ್ರೆಂಡ್ಸ್ ನಿಜವಾಗ್ಲೂ ಸಾಂಬಾರು. ಈ ಕೊಬ್ಬರಿ ಹಾಕಿದ್ದೀನಲ್ಲ, ಇದು ಬಲ್ತಿಲ್ಲ, ಈ ಎಳ್ನೀರಲ್ಲಿ ಗಂಜಿ ಬರುತ್ತಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಮಂದವಾಗಿರುತ್ತೆ ಅಷ್ಟೇ. ಅದು ತುಂಬ ಟೇಸ್ಟಿಗಿರುತ್ತೆ. ಬಸ್ಸಾರಾಗಲಿ, ಹುಳಿ ಸಾಂಬಾರು, ಬೇಳೆ ಸಾಂಬಾರು ಮಾಡ್ತೀರಲ್ಲ ಅದರಲ್ಲಿ ಮತ್ತು ಈ ಮಟನ್ ಸಾಂಬಾರಲ್ಲಿ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೂಪರಾಗಿದೆ. ಇವತ್ತಿನ ದಿನಚರಿ ಇಷ್ಟೇ ಫ್ರೆಂಡ್ಸ್. ಬೆಳಗಿಂದ ಏನೇನು ಮಾಡಿದ್ದೀನಿ, ನನ್ನ ಇವತ್ತಿನ ದಿನ ಯಾವ ರೀತಿ ಹೋಯ್ತು ಅನ್ನೋದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೇಗಿತ್ತು ಈ ಕಮೆಂಟ್, ಪ್ಲೀಸ್ ಹೇಗಿತ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ನಾಳೆ ಸಿಗ್ತೀನಿ. ಬಾಯ್ ಬಾಯ್.